ಒಟ್ಟು 8 ದಿನದ ಈ ಪಾದಯಾತ್ರೆ, ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಜನರ ಒಂದು ಅಭಿಪ್ರಾಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ಕೊಳ್ಳೋ ರೀತಿಯಲ್ಲಿ ಜನ ಅಷ್ಟು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಕುಮಾರಣ್ಣನ ಉತ್ತರಾಧಿಕಾರಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಆ ರಕ್ತಗತವಾಗಿ ಬಂದಂಥ ಒಂದು ಲೀಡರ್ಶಿಪ್ಪನ್ನು ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿ ಅವ್ರ ಮಗ ಅಂತ ಮತ್ತೊಮ್ಮೆ ತೋರಿಸ್ಕೊಡ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಅವರ ಭವಿಷ್ಯನೂ ಉಜ್ವಲ ಆಗಲಿ. ಮತ್ತು ಏನು ಈ ಮೈಸೂರು ಚಲೋ ಕಾರ್ಯಕ್ರಮ BJP JDS ಪಾದಯಾತ್ರೆ ಏನಿದೆ, ಇದು ಯಶಸ್ಸು ಯಾವಾಗ ಆಗ್ತದೆ ಅಂದರೆ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಮ್ಮಲ್ಲಿಂದ ಹೋಗಬೇಕು.
ಸರ್, ನಿಮ್ಮ ಪಾದಯಾತ್ರೆಗೆ ಯಶಸ್ಸು ಸಿಗುತ್ತಾ ಅಂತ?
ಈ ಜನರಂತೂ ಮನ್ನಣೆ ಕೊಟ್ಟಿದ್ದಾರೆ. ಜನಾಭಿಪ್ರಾಯ ಭ್ರಷ್ಟ ಸರ್ಕಾರದ ವಿರುದ್ಧ ಇದೆ. ಖಂಡಿತವಾಗೂ ನಮಗೆ ಈ ಜನಾಭಿಪ್ರಾಯ ನೋಡಿದ್ರೆ ಅನಿಸ್ತದೆ, ಕೇಂದ್ರ ಸರ್ಕಾರ ಮತ್ತು ಜನ ಇವೆಲ್ಲರೂ ಕಾಂಗ್ರೆಸ್ ವಿರುದ್ಧ ಇದ್ದಾರೆ. ಭ್ರಷ್ಟ ಕಾಂಗ್ರೆಸ್ ಅನ್ನ ತೆಗೆಯೋದಿಕ್ಕೆ ಇದು ಸರಿಯಾದ ಸಮಯ ಅಂತ.
ಸರ್, ರೆಸ್ಪಾನ್ಸ್ ಯಾವ ರೀತಿ ಸರ್?
ಬಹಳ ಚೆನ್ನಾಗಿದೆ ರೆಸ್ಪಾನ್ಸು. ಇಲ್ಲಾಂದ್ರೆ ಬೆಂಗಳೂರು ಟು ಮೈಸೂರು ಈ ರೀತಿ ಪಾದಯಾತ್ರೆ, ಜನ ಬರೋದು, ಜನ ಅವ್ರ ಜೊತೆಗೆ ಸೇರ್ಕೊಳ್ಳೋದು, ಒಂದು ನಿನ್ನೆ ಮಂಡ್ಯದಲ್ಲಂತೂ ಅಭೂತಪೂರ್ವ ಯಶಸ್ಸು. ಅದು ಯಾವ ರೀತಿ ಜನ ಮನ್ನಣೆ ಕೊಟ್ಟಿದ್ದಾರೆ ಅಂತ ನಿನ್ನೆ ನಾವು ನೋಡಿದ್ದೀವಿ. ಮತ್ತು ಕುಮಾರಣ್ಣನ ಬಗ್ಗೆ ಇಡೀ ರಾಜ್ಯದಲ್ಲಿ ಒಂದು ಕಳಕಳಿ ಇದೆ. ಆ ವ್ಯಕ್ತಿ ನಿಜವಾಗ್ಲೂ ಅವರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಭಾವನೆ ಜನರಲ್ಲಿದೆ. ಅದನ್ನು ಇಲ್ಲೆಲ್ಲೋ ಒಂದು ಕಡೆ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ.
ತಮ್ಮ ಹೆಸರು ಸರ್?
ನಾನು ಸೂರಜ್ ನಾಯಕ್ ಸೋನಿ. ನಾನು ಕುಮಟಾ ವಿಧಾನಸಭಾ ಕ್ಷೇತ್ರಕ್ಕೆ JDS ಅಭ್ಯರ್ಥಿಯಾಗಿ ಕೇವಲ ಒಂದು 600 ಓಟಲ್ಲಿ ಪರಾಜಯಗೊಂಡೆ. ಈಗ ರಾಜ್ಯ core committee, JDS core committee ಸದಸ್ಯ.